ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ
ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ
ಇಸ್ವಿಯ ನವೆಂಬರ್ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಕಲ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ನಿರ್ಮಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಕಲ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ನಿರ್ಮಿಸಿಕೊಂಡಿದ್ದೇವೆ.
ಜೈ ಹಿಂದ್, ಜೈ ಭಾರತ್.
ಜೈ ಸಂವಿಧಾನ. ತುಂಬ ಹೃದಯದ ಸ್ವಾಗತ. ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ, ಅಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಸ್ವಾಗತ ಕೋರಿ ಈ ಒಂದು ಗ್ರಾಮ ಸಭೆಯಲ್ಲಿ ಬಂದ ಅರ್ಜಿಗಳನ್ನು ಓದ್ತೇವು. ಅವುಗಳಿಗೆ ಎರಡೂ ಮನೆಗಳಿಗೆ ಮೂರು ಅಲ್ಪಸಂಖ್ಯಾತ, ಎಸ್ ಸಿ, ಎಸ್ ಟಿ, ಐವತ್ತು ಸಾಮಾನ್ಯ ವರ್ಗದ ಮನೆಗಳಿಗೆ ಅನುಮೋದನೆ ನೀಡಬೇಕಾಗಿ ವಿನಂತಿ ಅಂತ ಕೇಳಿ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಬಂದು
ಚಾಂದ್ ಸಾಬ್ ಕಾರ್ಬಾರಿ, ಬಿಸ್ಮಿಲ್ಲಾ ಲಾಲ್ ಸಾಬ್ ಕಾರ್ಬಾರಿ, ಶಬ್ನಾ ಬುಡ್ಡೆ ಸಾಬ್ ಸೈಯದ್, ರೇಷ್ಮಾ ಬಾಬುಲಾಲ್ ಕಾರ್ಬಾರಿ, ಮೈಮೂನಾ ಇಲಾಹಿ ಕಾರ್ಬಾರಿ, ಮಾಜನ್ ಬಿ ರಾಜೇಶ್ ಸಾಬ್ ಕಾರ್ಬಾರಿ, ನಾಜುಕ್ ಬಿ ನಬಿ ಸಾಬ್ ಉಕ್ಲಿ, ನಾಜಿಯಾ ಸಿರಾಜ್ ಮೈರಾ, ಮುಸ್ಕಾನ್ ಸಿಕಂದರ್ ಮೈರಾ, ಮಾಷಾ ಬಿ ಮೊಹಮ್ಮದ್ ಸಾಬ್ ಶೇಖ್, ಹಮೀದಾ ಮೈಬೂಬ್ ಮೈಬೂಬ್ ವಾಲಿಕರ್, ಬಿಬಿ ಆಯಿಷಾ ರಫೀಕ್ ಕುಣಬಿ, ಕುಲ್ಸುಮಾ ಲಾಲ್ ಸಾಬ್ ಕಾರ್ಬಾರಿ, ಮಹಾಜನ್ ಸೈಫನ್ ಸಾಬ್ ಸೈಯದ್, ಬಿಸ್ಮಿಲ್ಲಾ ಬಾನು ಮೈಬೂಬ್ ಸಾಬ್ ಪಾಂಡು, ಹುಸೇನ್ ಬಿ ಹುಸೇನ್ ಸಾಬ್ ಪಾಂಡು, ನ ಸಾಜನ್ ಬಿ ಸಾಜನ್ ಬಿ ಅಲ್ಲಾವುದ್ದೀನ್ ಕರೋಶಿ, ಪರ್ವೀನಾ ನಬಿ ಸಾಬ್ ಪಾಂಡು, ಮುರ್ತುಜ್ ಬಿ ಕುತ್ಬುದ್ದೀನ್ ಮುಲ್ಲಾ, ಹಸೀನಾ ಮೈಬೂಬ್ ಮೈಬೂಬ್ ವಾಲಿಕರ್, ಅನ್ವರ್ ಬಿ ಚಂದ್ ಸಾಬ್ ಪಾಂಡು, ಶಾಕಿರಾ ಯಾಸಿನ್ ಕುಣಬಿ, ಮಹಬೂಬ್ ಬಿ ಶಾದಿ ಕುಣಬಿ, ಶಮಿನಾ ಜಾಫರ್ ಖಾನ್ ಕುಣಬಿ, ಶೈನಾ ಇಸ್ಮಾಯಿಲ್ ಇಸ್ಮಾಯಿಲ್ ಪಾಂಡು, ಮಾಲಂ ಬಿ ಜಹಾಂಗೀರ್ ಚೌಧರಿ, ಶರ್ಮಾ ರುಕ್ಸನ್ ಆಸ್ ರುಕ್ಸಾನಾ ಆಸ್ಮಾ ಕೋಲಾರ್, ಸೈನಾಜ್ ಬಿ ಜಾವೀದ್ ಪಾಂಡು, ಮುನಿರಾ ಬಿ ಶೌಕತ್ ಅಲಿ ಕಬಾಡಿ, ಬಿಬಿ ಕಾಜೆ ಸಾಬ್ ಸೈಯದ್, ಸೈನಾಜ್ ನಬಿ ರಸೂಲ್ ಕುಣಬಿ, ಹಾಶಿಂಬು ರಜಾಕ್ ಸಾಬ್ ಕುಣಬಿ.
ಪ್ರಥಮ ಪ್ರಜೆಗಳಾದಂಥ ಅಬ್ಬಾಸ್ ಜಮಖಂಡಿಯವರ ನೇತೃತ್ವದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡಿಕೊಂಡು ಹೋದ ಎರಡನೇ ಮೀಟಿಂಗ್ದಲ್ಲಿ ನಮ್ಮೂರಿಗೆ ಮನೆಗಳನ್ನು ತರಬೇಕು, ಈ ಭಾಗದ ಶಾಸಕರು ಒಲವಾದ ನಮ್ಮೂರ ಮೇಲೆ ಅಂತೇಳಿ ಕಮಿಟಿಯವರೆಲ್ಲ ಒಂದು ಉಪಾಧ್ಯಕ್ಷರ ನೇತೃತ್ವ, ಎಲ್ಲರ ನೇತೃತ್ವ ಕೂಡಿಕೊಂಡು ಚರ್ಚೆ ಮಾಡಲಿಕ್ಕಾಗಿ ಆಸಿಫ್ ಅವರು ಮತ್ತು ನಮ್ಮ ಅಧ್ಯಕ್ಷರು ಬಹಳ ಮುತುವರ್ಜಿ ವಹಿಸಿ ಇವು ಎರಡ್ನೂರು ಮನಿ ತರ್ಲಕ್ಕೆ ಬಹಳ ಪ್ರಯತ್ನ ಪಟ್ರು. ಆದ್ರೆ ಎರಡ್ನೂರು ಮನಿ ಹ್ಯಾಂಗ್ ಬಂದವ, ಇದನ್ನ ಮನಿ ಬಹಳ ಒಂದು ಪ್ರಾಬ್ಲಮ್ ಅಂದ್ರೇನೋ ಒಂದು ಒಂದೇನೋ ಭಾಳ ಗುದ್ದಾಡಿ ತೊಗೊಂಬಂದಾರ. ಅದಕ್ಕೆ ನಮ್ಮ ಊರಿಗೆ ದೋನ್ಸೆ ಮನಿ ಅಂದ್ರೆ ಒಂದು ಮನೆಗೆ ಅಂದ್ರೂ ಏನಿಲ್ಲ ಅಂದ್ರೆ ಎರಡು ಮೂರು ಇದು ಹೆಚ್ಚು ಕಮ್ಮ ಎರಡು ಕೋಟಿ ತನಕ ಅನುದಾನ ನಮ್ಮ ಊರಿಗೆ ಬರ್ತಾವ, ಎರಡು ಕೋಟಿ. ಅದಕ್ಕೆ ನಮ್ಮ ಪಿ ಡಿ ಅವರು, ಖರ್ಚಿಗೆ ಅವರು ಭಾಳ ಒಳ್ಳೆ ಉತ್ಸಾಹಕತೆಯಿಂದ ಈ ಮನೆಗಳನ್ನು ಮುಗಿಸ್ಬೇಕಂತೇಳಿ ವಿಶೇಷ ಎಮ್ ಎಲ್ ಅವ್ರನ್ನ ಅವ್ರು ಇಲ್ಲಿಗೆ ಹಾಕ್ಯಾರ. ಅದಕ್ಕೆ ದಯವಿಟ್ಟು ಎರಡ್ನೂರು ಮನಿ ಮನಿ ಅಷ್ಟೇ ಮಂಜೂರು ಮಾಡ್ಬೇಕಾಗ್ಯದ. ಅವಾಗ ಅರ್ಜಿಗಳು ಒಂದ್ ನೂರು ಅಡಿಸೆ ಬಂದಿರ್ತಾವ, ಅವಾಗ ಐವತ್ತು ಮನಿ ಹೋತಾವ. ಈಗ ನೂರು ಮನ್ಯಾಗನು ಕೊಟ್ಟದ್ರೊಳಗನು ಯಾರೇ ಪಿ ಎಮ್ I ಒಳಗೆ ಮನಿ ತೊಗೊಂಡಿದ್ರಿ ಅಂದ್ರ ಅದು ರೇಷನಿಂಗ್ ಕಾರ್ಡ್ ಚೆಕ್ ಮಾಡಿದ್ರ ಹೋತಾವ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಅದಕ್ಕೆ ಅಧ್ಯಕ್ಷರು, ಪಿ ಡಿ ಅವರು ಮತ್ತೆಲ್ಲರೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನು ಓದಿರಿ ಅದನ್ನ ಅಂತಿಮ ಫೈನಲ್ ಅನ್ನು ನಿಮ್ಮ ಕಮಿಟಿಯೊಳಗೆ ಇಟ್ಕೊಂಡು ಯಾರಿಗೆ ಮನಿ ಇಲ್ಲ ಅಥವಾ ಯಾರ ಇನ್ನಾಗಲಿ ಮನಿ ತೊಗೊಂಡಾರ ಅಂತವ್ರನ್ನ ಹೊರತುಪಡಿಸಿ ಇವು ಮನಿ ಮಂಜೂರು ಮಾಡಿ ನೋಡಲ್ ಆಫೀಸರ್ನ ಸಹಿತ ಒಂದು ಸರ್ಕಾರ ಕಳಿಸ್ತೀರಿ ಅಂತೇಳಿ ತಮ್ಮ ಮೇಲೆ ಭರವಸೆ ಇಟ್ಟು ಇವತ್ತೇನು ಮನಿ ಸೆಲೆಕ್ಷನ್ ಮಾಡ್ಲಿಕ್ಕೆಲ್ಲ ಸಹಕಾರ ಮಾಡಿರಿ. ತಮಗೆಲ್ಲರಿಗೂ ಮತ್ತು ಊರಿನ ಹಿರಿಯರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸಭೆಯಲ್ಲಿ ಆ, ಆ, ಭಾಗವಹಿಸಿದಂತ ಊರಿನ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಊರಿನ ಹಿರಿಯರೇ ಮತ್ತು ಎಲ್ಲ ತಾಯಂದಿರೇ, ಫಲಾನುಭವಿಗಳೇ, ಎಲ್ಲ ಸಿ ಕಚೇರಿ ಸಿಬ್ಬಂದಿ ವರ್ಗದವರೇ, ಎಲ್ಲರಿಗೂ ಹಿಂಗ ಸ್ವಾಗತಿಸುತ್ತಾ ಏನಂತಂದ್ರೆ ಇಲ್ಲಿ ಬಂದಂತ ಅರ್ಜಿಗಳನ್ನ ಜನರಲ್ ಐವತ್ತು ಬಂದಿದ್ದು, ಐವತ್ತು ತಗೋಬೇಕಾದಂಥದ್ದು ಎರಡ್ ನೂರು, ಅದರಲ್ಲಿ ಅರ್ಜಿಗಳು ಎರಡ್ ನೂರು ಅರ್ಜಿ ಬಂದಿವೆ. ಮೈನಾರಿಟಿ ಹಂಡ್ರೆಡ್ ಮತ್ತು ಎಸ್ ಸಿ ಐವತ್ತು, ಆಮೇಲೆ ಜನರಲ್ ಐವತ್ತಿದ್ದು. ಅದರಲ್ಲಿ ಅರ್ಜಿಗಳು ಬಂದ ಅರ್ಜಿಗಳನ್ನೆಲ್ಲ ಈಗಾಗಲೇ ಓದಿ ಹೇಳಿದ್ದಾರೆ. ಅದರಲ್ಲಿ ಅಷ್ಟರಲ್ಲಿ ಆಯ್ಕೆ ಮಾಡಬೇಕಾಗಿದ್ದು ಗ್ರಾಮ ಸಭೆಯಲ್ಲಿ ಇದು ಆಯ್ಕೆ ಮಾಡಬೇಕಾಗಿದೆ. ಆ ಒಂದು ಹಂತದಲ್ಲಿ ತಮ್ ತಮ್ಮೆಲ್ಲರ ಸಮ್ಮುಖದಲ್ಲಿ ಇದನ್ನ ಓದಿ ಹೇಳಲಾಗಿದೆ. ಆ, ಇದ ಇವತ್ತಿನ ಗ್ರಾಮ ಸಭೆ ಎಲ್ಲವೂ ಸುಸೂತ್ರವಾಗಿ ನಡೆದಂತ ಅನ್ಕೊಂಡು ಯಶಸ್ವಿಯಾಗಿ ಆಗಿದ್ದಕ್ಕೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಮೇಡಮ್, ತಮ್ಮ ಹೆಸರು, ಇಲಾಖೆ?
ನಂದ ನನ್ನ ಹೆಸರು Sujatha Pujari, Assistant Director of Mid Day Meal, ಅಂದ್ರೆ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾಗಿ ಇಂಡಿ ತಾಲೂಕಿನಲ್ಲಿ ನಾನು ಕೆಲಸ ಮಾಡ್ತೀನಿ.
ನಮಸ್ಕಾರ. ನಾವು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮಗೆ ಗೌಡ್ರು ಎರಡು ನೂರು ಮನೆ ಕೊಟ್ಟರು. ಇವತ್ತೇ ನಾವು ಅದಕ್ಕೆ ಗ್ರಾಮ ಸಭೆ ಇಟ್ಟು ಎರಡು ನೂರು ಮನೆ ನಮ್ಮ ಇವತ್ತು ಫೈನಲ್ ಮಾಡಿದೇವಿ. ಎಲ್ಲರ ಇದರೊಳಗೆ ನಾವು ಎರಡು ನೂರು ಮನೆ ಫೈನಲ್ ಮಾಡಿದೇವಿ. ನಮಗೆ ನಮಗೆ ಹೆಚ್ಚಿನ ಇದಕ್ಕಾಗಿ ಗೌಡ್ರಿಗೆ ಒಂದು ಲೆಟರ್ ಕೇಳಿದೇವಿ. ಹೋಗನೆ ಗೌಡ್ರು ನಮಗೊಂದು ಒಂದು ಮನೆ ಬೇಕಾಗವ್ರಿ ಅಂದರು. ನೂರು ಮೈನಾರಿಟಿ ಕೊಟ್ಟರು, ಐವತ್ತು ಎಸ್ ಸಿ, ಐವತ್ತು ಜನರಲ್ ಮನಿ. ದೋನ್ಶೆ ಮನೆ ಒಯ್ದು ಎಲ್ಲರಿಗೂ ಇದು ಮಾಡ್ರಿ ಅಂದರು. ಗೌಡ್ರಿಗೆ ನಾವೇನಂದೆ, ಒಮ್ಮೆ ಗ್ರಾಮ ಸಭೆ ನಿಂತು ಬಿಟ್ಟದ್ರಿ ಅಂದರು ಗೌಡ್ರು. ಅದಕ್ಕಾಗಿ ಮತ್ತೊಬ್ರು ಯಾರು ಚಲೋ ಪಿ ಡಿ ನೋಡಪ್ಪ, ಚಲೋ ಪಿ ಡಿ ಹಾಕೋತಿರ್ಸಿ ನಮ್ಮ ರವಿ ಕರಜ್ಗಿ ಪಿ ಡಿ ಅವ್ರಿಗೆ ಹಾಕಿದ್ರು. ಅವ್ರು ಬಂದು ಇವತ್ತು ಗ್ರಾಮ ಸಭೆ ಮಾಡಿ ಎಲ್ಲರ ಗ್ರಾಮದ ಇದರೊಳಗೆ ನಮ್ಮ ಮೆಂಬರ್ಗಳು ಎಲ್ಲರೂ, ನಮ್ಮ ಹದಿನೇಳು ಮೆಂಬರು ನಾವು ಎಲ್ಲರೂ ಕೂಡಿ ಜಾಸ್ತಿನ ಇದು ಆಗಿ ನಮಗೆ ಶ್ರಮ ಪಟ್ಟದ್ದು ನಮ್ಮ ಆಶಿಫ ಮತ್ತು ಎಲ್ಲರೂ ನಮಗೆ ಇದು ಮಾಡಿ ನಾವು ಇವತ್ತಿನ ದಿವಸ ಗ್ರಾಮ ಸಭಾ ನಮಗೆ ಫೈನಲ್ ಆಗ್ಯದ. ದೋನ್ಶೆ ಮನೆ ಫೈನಲ್ ಮಾಡಿದ್ವಿ. ಈ ಧನ್ಯವಾದಗಳು ನಾವು ಗೌಡರಿಗೆ ಇನ್ನೊಮ್ಮೆ ಕೈ ಮುಗಿದು. ಗ್ರಾಮ ಸಭಾ ಮಾಡೋದಕ್ಕೆ ಯಾವುದು ತೊಂದರೆ ತಕರಾರ ಇಲ್ಲಾರ್ದಕ್ಕೆ ಇದು ಗ್ರಾಮ ಸಭಾ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.